ಅದಕ್ಕೆ ಇವತ್ತು ಸುಪ್ರೀಂ ಪರೀಕ್ಷೆ ಇದೆ. ಸುಪ್ರೀಂ ಕೋರ್ಟ್ನಲ್ಲೇ ಇಂದು ಗಡಿ ವಿವಾದದ ಅರ್ಜಿ ವಿಚಾರಣೆ ನಡೆಯುತ್ತೆ. 22 ವರ್ಷಗಳ ಹಿಂದೆ ಮಹಾರಾಷ್ಟ್ರ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ಇದು. 2004ಕ್ಕೆ ಸಲ್ಲಿಕೆಯಾದಂಥ ಅರ್ಜಿ ಸುಪ್ರೀಂ ಕೋರ್ಟ್ನಲ್ಲಿ. ಅವ್ರದ್ದು ಖ್ಯಾತೆ ಅದು. ಬೆಳಗಾವಿ, ನಿಪ್ಪಾಣಿ, ಬಾಲ್ಕಿ ಕೆಲವು ಪ್ರದೇಶಗಳು ನಮಗೆ ಸೇರಬೇಕು ಅಂತ ಹೇಳಿ ಅದರ ಅರ್ಜಿ ವಿಚಾರಣೆ ಇವತ್ತು. ಕರ್ನಾಟಕದ 865 ನಗರ ಪಟ್ಟಣ ಗ್ರಾಮಗಳು ಸೇರಬೇಕು ಅಂತ ಅವರು ಅರ್ಜಿ ಹಾಕಿದ್ದಾರೆ. ನೋಡಿ, 865 ಅಂತೆ. ಒಂದು ಅಡಿ ಭೂಮಿನೂ ಕೂಡ ಕೊಡೋದಿಲ್ಲ. ಮಹಾರಾಷ್ಟ್ರ ಸಲ್ಲಿಸಿದ್ದ ಅರ್ಜಿ ಅಂಗೀಕಾರ ಆಗುತ್ತಾ ಅಥವಾ ತಿರಸ್ಕಾರ ಆಗುತ್ತಾ? ತಿರಸ್ಕಾರ ಆಗಬೇಕು, ಅದು ಕನ್ನಡಿಗರ ಬಯಕೆ. ಕರ್ನಾಟಕ ಸರ್ಕಾರ ಕೂಡ ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ಕೂಡ ಮಾಡಿಕೊಳ್ತಾ ಇದೆ. ಕಾನೂನಾತ್ಮಕವಾಗಿ ಅಲ್ಲಿ ಅನುಭವಿ ವಕೀಲರನ್ನ ನೇಮಕ ಮಾಡಿದೆ ಕೂಡ. ಸಿದ್ದರಾಮಯ್ಯನವರು ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ಹೇಳಿದ್ದಾರೆ. ಇದು ಕಾನೂನಾತ್ಮಕವಾಗಿ ಬಗೆಹರಿಯುವಂಥ ಪ್ರಕ್ರಿಯೆ ಅಲ್ಲ, there is no way ಅಂತೇಳಿ ಹೇಳಿದ್ರು ಅವರು. ಮತ್ತು ಇದು ಸಂಸದೀಯ ಒಂದು ಸಂಸತ್ನಲ್ಲಿ ನಡೆಯುವಂಥ ಒಂದು ಪ್ರಕ್ರಿಯೆ ಅಂತ ಹೇಳಿದರು. ಹಾಗಾದರೆ ಇವತ್ತೇ ಸುಪ್ರೀಂ ಕೋರ್ಟ್ನಿಂದ ನಿರ್ಣಯ ಆಗುತ್ತಾ? ಕರ್ನಾಟಕದ ಪರ ವಕಾಲತ್ತು ವಹಿಸ್ತಾರೆ ನ್ಯಾಯವಾದಿಗಳು ನಿಶಾಂತ್ ಪಾಟೀಲ್ ಅವರು. ಅವ್ರ ಮೇಲೂ ಕೂಡ ನಮಗೆ ಬಹಳ ವಿಶ್ವಾಸ ಇದೆ, ಪ್ರಬಲವಾದಂಥ ವಾದವನ್ನು ಮಂಡಿಸ್ತಾರೆ ಅಂಥೇಳಿ. ನಮಗೆ ಮಹಾಜನ್ ವರದಿ ಅದು ಅಂತಿಮ, ಮಹಾಜನ್ ಆಯೋಗದ ವರದಿ ಏನಿತ್ತಲ್ವ ಅದನ್ನ ನಾವು ಕೂಡ ಒಪ್ಕೊಂಡಿದ್ದೀವಿ. ಮಹಾರಾಷ್ಟ್ರದಲ್ಲಿ ಅದಕ್ಕೂ ಕೂಡ ಒಪ್ಕೊಳ್ತಾ ಇಲ್ಲ. ಪ್ರಬಲವಾದ ಮಂಡಿಸೋಕೆ ರಾಜ್ಯದ ಕಾನೂನು ತಜ್ಞರ ತಂಡ ಸನ್ನದ್ಧಾಗಿದೆ. ಗಡಿ ರೇಖೆ ಗುರುತಿಸುವ ಅಧಿಕಾರ ಸಂಸತ್ತಿಗೆ ಸೇರಿದ್ದು, ಇದು ನ್ಯಾಯಾಂಗ ವ್ಯಾಪ್ತಿಗೆ ಬರಲ್ಲ ಅಂತ ವಾದವನ್ನು ಮಂಡನೆ ಮಾಡಲಿಕ್ಕೆ ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿದ್ದಾರೆ. ಮಹಾರಾಷ್ಟ್ರ ಸಲ್ಲಿಸಿರುವಂಥ ಅರ್ಜಿ ಮೂಲದಲ್ಲೇ ತಿರಸ್ಕರಿಸುವಂತೆ ಮನವಿ ಮಾಡಿಕೊಳ್ತಾರೆ. ಕರ್ನಾಟಕದ ಮನವಿ ಪುರಸ್ಕರಿಸಿದರೆ ಮಹಾರಾಷ್ಟ್ರಕ್ಕೆ ಭಾರಿ ಮುಖಭಂಗ ಆಗುತ್ತೆ. ಅರ್ಜಿ ಪುರಸ್ಕರಿಸಿದರೆ ಎರಡೂ ರಾಜ್ಯಗಳಿಂದ ವಾದ ಮತ್ತು ಪ್ರತಿವಾದಗಳು ನಡೆಯುತ್ತೆ. ನೋಡಿ, ಈಗ ಅಲ್ಲಿ ಕಾಸರಗೋಡು ಅದು ಕರ್ನಾಟಕಕ್ಕೆ ಸೇರಿದ್ದು, ಆದರೆ ಅಧಿಕೃತವಾಗಿ ಕೇರಳಕ್ಕೆ ಸೇರಿದೆ. ಮಹಾಜನ್ ಆಯೋಗದ ವರದಿ ಪ್ರಕಾರ ನಮಗೆ ಸೇರಿದ್ದದು. ಮತ್ತು ಮಹಾರಾಷ್ಟ್ರದ ಕೆಲವೊಂದಿಷ್ಟು ಹಳ್ಳಿಗಳು ಕೂಡ ಕರ್ನಾಟಕ ಸೇರಿದ, ಅಕ್ಕಲಕೋಟೆ, ಜತ್ತ ಮತ್ತು ಸೊಲ್ಲಾಪುರದ ಕೆಲವೊಂದಿಷ್ಟು ಭಾಗಗಳು. ಹಾಗಾಗಿನೇ ಈಗ ಹೊಸದಾಗಿ ಏನು ಇದ್ರ ಬಗ್ಗೆ ವಾದವನ್ನು ಮಾಡಬೇಕಂತ ಏನಿಲ್ಲ, ಆಲ್ರೆಡಿ ಗೊತ್ತಿರೋದೇ. ಬಟ್ ಮುಖಕ್ಕೆ ಮಂಗಳಾರತಿ ಮಾಡ್ಕೊಳ್ಳೋ ಆಸೆ ಮಹಾರಾಷ್ಟ್ರದವ್ರಿಗೆ. ಅಲ್ಲಿರುವಂಥ MS ಶಿವಸೇನೆಯವರು ಪದೇ ಪದೇ ಖ್ಯಾತಿಯನ್ನು ತೆಗಿತಾನೆ ಇರ್ತಾರೆ. ಹಾಗಾಗಿನೇ ಸುಪ್ರೀಂ ಕೋರ್ಟ್ ಚಾಟಿ ಅವರಿಗೆ ಬೀಸುವಂಥ ಸಾಧ್ಯತೆಗಳಿದ್ದಾವೆ. ಮತ್ತು ಕರ್ನಾಟಕ ಸರ್ಕಾರ ಪ್ರಬಲವಾದಂಥ ಒಂದು ವಾದವನ್ನು ಮಂಡಿಸಲಿಕ್ಕೆ ಈಗಾಗಲೇ ನಿಶಾಂತ್ ಪಾಟೀಲ್ ಅವರನ್ನು ನೇಮಕ ಮಾಡಿದೆ. ಇನ್ನೂ ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡಲಿಕ್ಕೆ ವಕೀಲರ ಒಂದು ತಂಡ ಕೂಡ ರೆಡಿಯಾಗಿದೆ. ಅದರ ಬಗ್ಗೆ ಆಳವಾಗಿ ಅಧ್ಯಯನವನ್ನು ಮಾಡಿದ್ದಾರೆ. ಇದರ ಇತಿಹಾಸ ಏನು?
56ರಲ್ಲಾದಂಥ ಕೆಲವೊಂದಿಷ್ಟು ಬೆಳವಣಿಗೆಗಳೇನು ಮತ್ತು ಮಹಾಜನ್ ಆಯೋಗದ ವರದಿಯಲ್ಲಿ ಯಾವೆಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿದೆ, ಇದೆಲ್ಲವೂ ಕೂಡ ಕನ್ಸಿಡರ್ ಆಗುವಂಥ ಸಾಧ್ಯತೆಗಳಿದ್ದಾವೆ. ಹಾಗಾದರೆ ಏನಿದು ಗಡಿ ವಿವಾದ? ಬೆಳಗಾವಿ ಸೇರಿ 865 ನಗರ ಪಟ್ಟಣ ಗ್ರಾಮಗಳು ಮಹಾರಾಷ್ಟ್ರಕ್ಕೆ ಸೇರಬೇಕು. 2004ರಲ್ಲಿ ಈ ಸಂಬಂಧ ಸುಪ್ರೀಂ ಕೋರ್ಟ್ ಮೆಟ್ಟಲೇರಿತ್ತು ಮಹಾರಾಷ್ಟ್ರ. ಅಂದರೆ 22 ವರ್ಷಗಳ ಹಿಂದಿಂದಿದು. ಈಗ ಅರ್ಜಿ ವಿಚಾರಣೆಗೆ ಬರ್ತಾ ಇದೆ. ನಮ್ಮ ಅರ್ಜಿಯನ್ನು ಪರಿಗಣಿಸಿ ಗಡಿ ಪುನರ್ ನಿರ್ಧಾರಕ್ಕೆ ಮಹಾರಾಷ್ಟ್ರ ಮನವಿ ಮಾಡಿಕೊಂಡಿತ್ತು. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಹಿಂದಿನ ಅರ್ಜಿ ವಿಚಾರಣೆಗೆ ಬಂದಿದೆ. ಇವತ್ತು ವಿಚಾರಣೆ ನಡೆಯುತ್ತೆ. ಈಗೇನಾದರೂ ಅರ್ಜಿ ಸ್ವೀಕೃತ ಆದರೆ ವಾದ ಪ್ರತಿವಾದ ನಡೆಯುತ್ತೆ, ಇಲ್ಲದೇ ಇದ್ದರೆ ಅದು ಅನೂರ್ಜಿತ ಆಗ್ಬಿಡುತ್ತೆ, ತಿರಸ್ಕಾರ ಆಗ್ಬಿಡುತ್ತೆ. ನೀವು ಅಂದರೆ ನೀವು ಸಲ್ಲಿಸಿರೋದು ಇದು ಕಾನೂನಾತ್ಮಕವಾಗಿಲ್ಲ ಅಂತ. ಅಂದರೆ ಇಲ್ಲಿ ಇದು ಕೋರ್ಟ್ ಬಗೆಹರಿಸೋದಲ್ಲ, ಸಂಸತ್ ಬಗೆಹರಿಸಬೇಕು ಅಂತ ಹೇಳಿಬಿಟ್ರೆ, ಒಂದೇ ಮಾತು ಹೇಳಿಬಿಟ್ರೆ ಕೋರ್ಟು ಮಹಾರಾಷ್ಟ್ರದವ್ರಿಗೆ ಹಿನ್ನಡೆ ಆಗುತ್ತೆ. ಹಾಗಾದರೆ ಸುಪ್ರೀಂ ಕೋರ್ಟ್ನಲ್ಲಿ ಕರ್ನಾಟಕದ ವಾದ ಏನು? ಮರು ವಿಂಗಡಣಾ ಕಾಯ್ದೆ 1956ರ ಅನ್ವಯ ಭಾಷಾವಾರು ಪುನರಚನೆ, ಬಹುಭಾಷಿಕರು ವಾಸಿಸುವಂಥ ಬೆಳಗಾವಿಯನ್ನು ಕರ್ನಾಟಕಕ್ಕೆ ಸೇರಿಸಲಾಗಿದೆ. ಕಾಯ್ದೆ ಪ್ರಕಾರ ಇದೇ ನಿರ್ಣಯ ಅಂತಿಮ ಅಂತ ಕರ್ನಾಟಕ ಸಮರ್ಥನೆಯನ್ನು ಮಾಡಿಕೊಳ್ಳುತ್ತೆ. ನಮ್ಮ ವಾದ ಇದು, ಕರ್ನಾಟಕದ್ದು ಇದು ಅಂತಿಮ ಹಾಗೆ ಸಂವಿಧಾನಬದ್ಧ ತೀರ್ಪು ಅಂತ ಕರ್ನಾಟಕದ ವಾದ ಆಗಿದೆ. ಕರ್ನಾಟಕದ ಪರ ವಾದ ಮಂಡಿಸ್ತಾರೆ ವಕೀಲ ನಿಶಾಂತ್ ಪಾಟೀಲ್ ಅವರು. ಮರು ವಿಂಗಡಣಾ ಕಾಯ್ದೆ 1956ರ ಅನ್ವಯ ಭಾಷಾವಾರು ಪುನರಚನೆ ಆಗತ್ತೆ. ಹಾಗಾಗಿನೇ ಈಗ ಈ ಎಲ್ಲ ಅಂಶಗಳನ್ನು ನೋಡ್ತಾ ಇದ್ದರೆ ನಮಗೆ ಗೆಲುವಾಗುವಂಥ ಸಾಧ್ಯತೆಗಳೇ ಹೆಚ್ಚಾಗಿದ್ದಾವೆ. ಈಗ ನೋಡಿ, ಬೆಳಗಾವಿ ನಮ್ಮದು ಅಂತ ಹೇಳಿ ಅವರು ಮಹಾರಾಷ್ಟ್ರದವರು ಖ್ಯಾತಿ ಪದೇ ಪದೇ ತೆಗಿತಾನೆ ಇರ್ತಾರೆ. ಆದರೆ ಮಹಾರಾಷ್ಟ್ರ ನಮಗೆ ಸೇರಿದ್ದು. ಕೆಲವೊಂದಿಷ್ಟು ಕಿಡಿಗೇಡಿಗಳು ಬಿಡಿ, ಅವರು ಪದೇ ಪದೇ ಖ್ಯಾತೆ ತೆಗಿತಾನೆ ಇರ್ತಾರೆ.